ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ ವೆರಿ ವೆರಿ ಇಂಪಾರ್ಟೆಂಟು. ಯಾರು ಕೂಡ ಈ ಮಾಹಿತಿಯನ್ನು ಮಿಸ್ ಮಾಡ್ಕೋಬೇಡಿ, ನಿಮಗೆ ಮುಂದಿನ ದಿನಗಳಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನು ಎತ್ತ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿ ಸಬ್ಸ್ಕ್ರೈಬ್ ಆಗಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ನೀವು ಸ್ಕ್ರೀನಲ್ಲೇ ನೋಡ್ತಾ ಇದ್ದೀರಾ NCTE. NCTE ಅಂದರೆ National Council for Teacher Education ಅಂದರೆ, so National Council for Teacher Education. ಇದನ್ನು ಶಾರ್ಟ್ ಫಾರ್ಮ್ ಆಗೋ ನಿಮಗೆ ಟೆಟ್ಟಲ್ಲೂ ಕೇಳ್ಬೋದು. ಓಕೆ, ಮುಂದಿನ ದಿನಗಳಲ್ಲಿ. ಇವಾಗ ನೋಡೋಣ, ಫೈನಲಿ ಯಾರೆಲ್ಲ ಒಂದು ವರ್ಷದ ಬಿಎಡ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ರು, ಓಕೆನಾ, ಯಾರೆಲ್ಲ ಒಂದು ವರ್ಷದ ಬಿಎಡ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದೀರೋ, ಸೊ ನಿಮಗೆಲ್ಲ ಮಹತ್ವದ ಅಪ್ಡೇಟ್ ಅಂತಲೇ ಹೇಳ್ಬೋದು. ಹೌದು, National Council for Education Teacher Education ಏನಿದೆನೋ, so ಇದೇನು ಮಾಡ್ತಾ ಇದೆ, ಇದು ಯಾವ ಥರಪ್ಪ ಅಂದರೆ, ಇಡೀ ನಮ್ಮ ದೇಶದ ವಿಶ್ವವಿದ್ಯಾಲಯಗಳಿಗೆ UGC ಯಾವ ರೀತಿ ಇರುತ್ತೋ, UGC ನೋಡಿರ್ಬೋದು ನೀವು. ಸೊ ನಮ್ಮ ದೇಶದ ವಿಶ್ವವಿದ್ಯಾಲಯಗಳಿಗೆ ಹೆಂಗೆ UGC ಅಂತ ಇದೆಯೋ ಅದೇ ರೀತಿ ಸೇಮ್ ದೇಶಾದ್ಯಂತ ಕಾರ್ಯನಿರ್ವಹಿಸ್ತಕ್ಕಂತಹ ಶಿಕ್ಷಕ ಸಂಸ್ಥೆ ಅಂದರೆ ಯಾವುದಪ್ಪ ಅಂದರೆ, ಶಿಕ್ಷಕ ಸಂಸ್ಥೆ, ತರಬೇತಿ ಸಂಸ್ಥೆಗಳಿಗೆ ಕಂಟ್ರೋಲ್ ಮತ್ತು ಕೋರ್ಡಿನೇಷನ್ ಮಾಡ್ತಕ್ಕಂತಹ ಉನ್ನತ ಮಟ್ಟದ ಸಂಸ್ಥೆ ಯಾವುದಪ್ಪ ಅಂದರೆ NCTE. ಇದೇನು ಮಾಡುತ್ತೆ, ಶಿಕ್ಷಕ ತರಬೇತಿ ಸಂಸ್ಥೆಗಳಿಗೆ ಕಂಟ್ರೋಲ್ ಮತ್ತು ಕೋರ್ಡಿನೇಷನ್ ಮಾಡ್ತಕ್ಕಂಥ ಕೆಲಸನ ಮಾಡುತ್ತೆ. ಸೊ ಯಾರೆಲ್ಲ ಒಂದು ವರ್ಷದ ಬಿಎಡ್ ಪ್ರೋಗ್ರಾಮ್ಗೆ, ಓಕೆನಾ, ಯಾರೆಲ್ಲ ಒಂದು ವರ್ಷದ ಬಿಎಡ್ ಪ್ರೋಗ್ರಾಮ್ ಇದೆಯೋ, ಸೊ ಅವರು ಯಾರೆಲ್ಲ ಒಂದು ವರ್ಷದ ಬಿಎಡ್ ಪ್ರೋಗ್ರಾಮ್ನ ಮಾಡ್ಬೋದು, ಇನ್ನು PU lectures ಆಗಲಿಕ್ಕೆ ಮತ್ತು ಹೈಸ್ಕೂಲ್ ಟೀಚರ್ ಆಗಲಿಕ್ಕೆ, ಅದೇ ರೀತಿ ಹಾಸ್ಟೆಲ್ ವಾರ್ಡನ್ ಕೂಡ ಆಗಲಿಕ್ಕೆ ನಿಮ್ಗೆ ಏನು ಬೇಕಪ್ಪ ಅಂದರೆ ಕಂಪಲ್ಸರಿಯಾಗಿ ಸೊ ಬಿಎಡ್ ಬೇಕು. ಹಾಸ್ಟೆಲ್ ವಾರ್ಡನ್ ಇರ್ಬೋದು, PU ಇರ್ಬೋದು, ಮತ್ತು ಹೈಸ್ಕೂಲ್ ಟೀಚರ್ ಆಗೋಕ್ಕೆ ಎಲ್ರಿಗೂ ಗೊತ್ತಿರೋ ಹಾಗೆ ನಿಮ್ಗೇನು ಬೇಕು, ಒಂದು ವರ್ಷ ಬಿಎಡ್ ಬೇಕೇ ಬೇಕು. ಸೊ ನಿಮಗೆ ಬಿಎಡ್ ಕಂಪಲ್ಸರಿ ಕೂಡ ಇರುತ್ತೆ, ಹಾಸ್ಟೆಲ್ ವಾರ್ಡನ್ಗೂ ಕೂಡ ಕಂಪಲ್ಸರಿ ಇರುತ್ತೆ. ಇಷ್ಟು ದಿನ 2 ವರ್ಷದ ಬಿಎಡನ್ನು ಇತ್ತು. ಸೊ 2 ವರ್ಷ ಬಿಎಡ್ ಮಾಡ್ತಾಯಿದ್ರಿ. ಸೊ ತುಂಬ ದಿನಗಳಾಯಿತು, ತುಂಬ ವರ್ಷಗಳೇ ಆಯಿತು ಅಂತ ಹೇಳ್ಬೋದು 2 ವರ್ಷದ ಬಿಎಡ್ ಆಗಿ. ಸೊ ಇದರಿಂದ ಎಲ್ರಿಗೂ ಕೂಡ ಕಷ್ಟ ಆಗ್ತಿತ್ತು. ಇದನ್ನ ಅರಿತ NCTE ಏನು ಮಾಡ್ತು ಅಂದರೆ ಮತ್ತೊಮ್ಮೆ ಒಂದು ವರ್ಷದ ಬಿಎಡನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಹಾಗೆಯೇ ಇದ್ರ ಜೊತೆಗೆ MEd master of education ಕೂಡ ಒಂದು ವರ್ಷ ಅಂತಲೇ ಘೋಷಣೆ ಮಾಡಲ್ಪಟ್ಟಿದೆ. ಸೊ MEd ಕೂಡ, ಓಕೆನಾ, ಬಿಎಡ್ ಅಷ್ಟೇ ಅಲ್ಲದೆ MEd, ಯಾರೆಲ್ಲ MEd ಮಾಡ್ಕೋಬೇಕು ಅಂತಿದ್ದೀರಾ, ಸೊ ಅವ್ರಿಗೂ ಕೂಡ ಒಂದು ವರ್ಷದ MEd ಅಂತಲೇ ಹೇಳ್ತಾ ಇದೆ. ನೋಡಿರ್ಬೋದು, ಅಲ್ಲಿ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ NCTE news, NCTE ನೀವು ಸ್ಕ್ರೀನಲ್ಲಿ ನೋಡ್ಬೋದು, ಪ್ರೂಫನ್ನು ಕೂಡ ಇದೆ. ಸೊ ಏನಂತ NCTE news, NCTE is set of reintroduce the 1 year Bachelor of Education B.Ed and Master of Education M.Ed programs beginning with the 2006 and 7 academic year. Okay, ಒಂದು ವರ್ಷದ ಬಿಎಡ್ ಯಾರೆಲ್ಲ ಮಾಡ್ಬೋದು ಹಂಗಾರೆ MEdನ, ಒಂದು ವರ್ಷದ MEdನ ಯಾರೆಲ್ಲ ಮಾಡ್ಬೋದು ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ, ಇಲ್ಲ ಯಾರು ಮಾಡ್ಬೋದು ಅಂತ ಇದಕ್ಕೆ ಒಂದು ಸ್ವಲ್ಪ ಕಂಡೀಷನ್ಸ್ ಇದೆ, ಯಾರೆಲ್ಲ ಮಾಡ್ಬೋದು ಅಂತ ಅದನ್ನು ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದೇ ರೀತಿ ಏನೆಲ್ಲ ಅಂದರೆ ಏನೆಲ್ಲ ನಡೀತಾ ಇದೆ ರಿಗಾರ್ಡಿಂಗ್ ಟೀಚರ್ ಎಜುಕೇಷನ್ ಬಗ್ಗೆ, ಸೊ ಇದೆಲ್ಲದನ್ನು ಕೂಡ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ, ಯಾವಾಗ ನ್ಯೂ ಇಯರ್ ಎಜುಕೇಷನ್ ಪಾಲಿಸಿ ಬಂತು, NEP ಅಂತ ಎಲ್ರಿಗೂ ಗೊತ್ತಿದೆ, NEP 2020 ಅಂತ. ಯಾವಾಗ new year education policy ಬಂತು, So ಆವಾಗ ದೇಶಾದ್ಯಂತ ಮಹತ್ವದ ಬೆಳವಣಿಗೆಯನ್ನು ನಾವು ನೋಡ್ತಾ ಇದ್ದೀವಿ.
National education policy.
ಸೊ 10 ವರ್ಷದ ಹಿಂದೆ ಏನಾಗಿತ್ತು, ಬಿಎಡ್ ಕೋರ್ಸ್ನ ಇಂಟ್ರೊಡ್ಯೂಸ್ ಆಯಿತು. ಅಂದರೆ ಬಿಎಡ್ ಕೋರ್ಸ್ ಇಂಟ್ರೊಡ್ಯೂಸ್ ಆದರೂ ಕೂಡ 2 ವರ್ಷ, ಓಕೆ, 2 ವರ್ಷ ಆಯಿತು ಬಂತು. ಆವಾಗ ದೇಶಾದ್ಯಂತ ಮಹತ್ವದ ಬೆಳವಣಿಗೆನೂ ಕೂಡ ಆಗ್ತಾ ಇದೆ. ಅದೇ ರೀತಿ 10 ವರ್ಷದ ಹಿಂದೆ 2 ವರ್ಷದ ಬಿಎಡ್ ಕೋರ್ಸನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದರು. ಸೊ 10 ವರ್ಷದ ಹಿಂದೆ 2 ವರ್ಷದ ಬಿಎಡ್ ಕೋರ್ಸನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿರ್ತಾರೆ. 2 ವರ್ಷ ಆಯಿತು, ಬಿಎಡ್ ಮಾಡೋರ ಸಂಖ್ಯೆನೂ ಕೂಡ ಕಡಿಮೆ ಆಗ್ತಾ ಹೋಯಿತು. ಯಾವಾಗ 2 ವರ್ಷ ಆಯಿತು ಆವಾಗ ಆಟೋಮೆಟಿಕಲಿ ಕಡಿಮೆ ಆಯಿತು. ಯಾಕಪ್ಪ ಅಂದರೆ ಡಿಗ್ರಿ ಮುಗಿಸ್ಕೊಂಡು 2 ವರ್ಷ ಬಿಎಡ್ ಅಂದರೆ ಅದು ಅರ್ನಿಂಗ್, ಆಕೆ ದುಡಿಯೋ ಟೈಮ್. ಆ ಟೈಮಲ್ಲಿ 2 ವರ್ಷ ಬಿಎಡ್ ಮಾಡ್ಕೊತ ಇರೋಕ್ಕೆ ಕಷ್ಟ ಆಯಿತು ಎಲ್ರಿಗೂ ಕೂಡ. ಈವನ್ ಬಾಯ್ಸಿಗಂತೂ ತುಂಬ ಕಷ್ಟ ಆಗುತ್ತದೆ 2 ವರ್ಷ ಬಿಎಡ್ ಅಂದರೆ. ಹಾಗಾಗಿ 1 ವರ್ಷದ ಬಿಎಡನ್ನು ಮಾಡಬೇಕಾದ್ರೆ ಸಂಖ್ಯೆ ಜಾಸ್ತಿ ಇತ್ತು. 2 ವರ್ಷದ ಬಿಎಡ್ ಅಂದರೆ ಸಂಖ್ಯೆ ಕಡಿಮೆ ಆಗ್ಕೊಂತ ಬಂತು, ಅಂದರೆ ಬಿಎಡ್ ಮಾಡೋರ ಸಂಖ್ಯೆ ಕಡಿಮೆ ಆಯಿತು. ಅದೇ ರೀತಿ ನೋಡಿ, ಮುಂದಿನ ಅಕಾಡೆಮಿಕ್ ಒಂದು ವರ್ಷದ ಅಂದರೆ ಮುಂದಿನ ಅಕಾಡೆಮಿಕ್ ಇಯರಿಂದ 1 ವರ್ಷದ ಮತ್ತು 1 ವರ್ಷದ ಎಂಎಡ್ ಪ್ರೋಗ್ರಾಮನ್ನು ಮಾಡ್ಬೋದು. ಓಕೆನಾ? ಮುಂದಿನ ಅಕಾಡೆಮಿಕ್ ಇಯರಿಂದ 1 year course B.Ed and 1 year ಕೋರ್ಸ್ನ ಎಮ್ಎಡ್ನ ಮಾಡ್ಬೋದು. Admission for 1 year B.Ed course will require candidates meet specific academic qualification ಅಂತ ಹೇಳ್ತಾ ಇದ್ದಾರೆ. ಆದರೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಏನಪ್ಪ ಅಂದರೆ 1 year M.Ed program will be full time course ಆಗಿರುತ್ತೆ. ಓಕೆನಾ? ನೀವೇನಾದರೂ ಎಂಎಡ್ ಮಾಡ್ತೀರಾ ಅಂದರೆ, 1 ಇಯರ್ ಮಾಡ್ತೀರಾ ಅಂದರೆ ಅದು ಫುಲ್ ಟೈಮ್ ಕೋರ್ಸ್ ಆಗುತ್ತೆ. ಓಕೆ, 1 ಇಯರ್ ಮಾಡಿದರೆ ಅದು ಫುಲ್ ಟೈಮ್ ನೀವು ಹೋಗಲೇಬೇಕಾಗಿರುತ್ತೆ. ಅಥವಾ ಟು ಎಕ್ಸಾಂಪಲ್, ಇವಾಗ ನೀವೇನಾದರೂ 2 ಇಯರ್ಸ್ ಎಂಎಡ್ ಕೋರ್ಸನ್ನು ಮಾಡ್ತೀನಿ ಅಂದ್ಕೊಳ್ಳಿ. ಇವಾಗ ಎಮ್ಎಡಿನ ಹೇಳ್ತಾ ಇದ್ದೀನಿ, ನೆಕ್ಸ್ಟು ಬಿಎಡಿನ ಕೂಡ ಹೇಳ್ತೀನಿ. 2 ಇಯರ್ಸ್ ಎಂಎಡ್ ಕೋರ್ಸನ್ನು ಮಾಡ್ತೀನಿ ಅಂದ್ಕೊಳ್ಳಿ. ಏನೋ ಜಾಬ್ ಮಾಡ್ತಿದ್ದೀರಾ, 2 ಇಯರ್ಸ್ ಟೀಚರ್ ಆಗಿರ್ತೀರಾ, 2 ಎಂಎಡ್ ಮಾಡಬೇಕಾಗಿರುತ್ತೆ. ಬಟ್ ನಿಮಗೆ ಟೈಮ್ ಇರಲ್ಲ. 2 ಇಯರ್ಸ್ ಎಂಎಡ್ ಕೋರ್ಸಲ್ಲಿ ಹೆಂಗಿರುತ್ತೆ ಅಂದರೆ ನೀವು ಪಾರ್ಟ್ ಟೈಮ್ ಮಾಡ್ಕೋಬೋದು. 2 ಇಯರ್ಸ್ ಎಂಎಡ್ ಕೋರ್ಸ್ನ ಪಾರ್ಟ್ ಟೈಮ್ ಮಾಡ್ಕೋಬೋದು. 1 ಇಯರ್ ಎಂಎಡ್ ಕೋರ್ಸ್ನ ನೀವು ಫುಲ್ ಟೈಮ್ ಮಾಡಬೇಕಾಗಿರುತ್ತೆ. ಇನ್ನು ಮುಂದಿನ ವರ್ಷಕ್ಕೆ ಕರಿಕ್ಯುಲಮ್ ಕೂಡ ರೆಡಿ ಆಗ್ತಾ ಇದೆ. 1 ಮತ್ತು 2ನೇ ವರ್ಷದ ಏನು 1 ಮತ್ತು 2ನೇ ವರ್ಷದ ಎಮ್ಎಡ್ಗೆ ಕರಿಕ್ಯುಲಮ್ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಸೊ ಇನ್ನು ಎಂಎಡ್ ಕೋರ್ಸ್ ಬಗ್ಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಾಯಿತು. ಎಂಎಡ್ ಕೋರ್ಸನ್ನು, ಸೊ ಯಾರು ಎಂಎಡ್ ಕೋರ್ಸನ್ನು ಮಾಡಿದರೆ ಏನು ಯೂಸು ಮೇಡಮ್ ಅನ್ನೋದಾದರೆ, ಇನ್ನು ಸರ್ಕಾರಿ ಕಾಲೇಜ್ಗಳಲ್ಲಿ ಪೋಸ್ಟ್ಗಳನ್ನ ಕಾಲ್ ಮಾಡ್ತಾರೆ. ಓಕೆ, ಕಾಲೇಜ್ಗಳಲ್ಲಿ ಪೋಸ್ಟ್ಗಳನ್ನ ಕಾಲ್ ಮಾಡಿದಾಗ ನಿಮಗೆ ಎಕ್ಸ್ಪೀರಿಯನ್ಸ್ ಜೊತೆ, ಓಕೆನಾ, ಗೌರ್ಮೆಂಟ್ ಏನು ಪೋಸ್ಟನ್ನು ಕಾಲ್ ಮಾಡುತ್ತೋ, ಪ್ರಿನ್ಸಿಪಲ್ ಪೋಸ್ಟು ಅದನ್ನೆಲ್ಲ. ಸೊ ಅದಕ್ಕೆ ಎಕ್ಸ್ಪೀರಿಯನ್ಸ್ ಜೊತೆ ನಿಮ್ಗೆ ಏನಾಗಬೇಕಾಗಿರುತ್ತೆ, ಕ್ವಾಲಿಫಿಕೇಷನ್ ಇರಬೇಕಾಗಿರುತ್ತೆ. ಅಲ್ಲಿ ಕೂಡ ಎಮ್ ಎಡನ್ನು ಕೇಳ್ತಾರೆ. ಸೊ ನಿಮಗೆ 6 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇತ್ತು ಅಂದ್ಕೊಳ್ಳಿ, ಪ್ಲಸ್ ಎಮ್ಎಡ್ ಕೋರ್ಸನ್ನು ಮಾಡಿರ ಅಂದರೆ ನೀವು ಆರಾಮಾಗಿ ಪ್ರಿನ್ಸಿಪಲ್ ಪೋಸ್ಟಿಗೆ ಅಪ್ಲೈ ಮಾಡ್ಬೋದು. ಸೊ ಇದಿಷ್ಟು ಎಮ್ಎಡ್ ಕೋರ್ಸ್ ಬಗ್ಗೆ ಮಾಹಿತಿ ಆಗಿರುತ್ತೆ. ಇನ್ನು 1 ವರ್ಷದ ಬಿಎಡ್ 2026-27ರಿಂದ ಆರಂಭವಾಗುತ್ತದೆ. 1 ವರ್ಷದ ಬಿಎಡ್ 2026 ಮತ್ತು 27 ಅಕಾಡೆಮಿಕ್ ಇಯರ್ ಇದೆಯಾ, ಸೊ ಆ ಇಯರಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು 1 ವರ್ಷದ ಬಿಎಡ್ಗೆ ಎಂಟ್ರೆನ್ಸ್ ಎಕ್ಸಾಮ್ ಕೂಡ ಇರುತ್ತೆ. ಲಾಸ್ಟ್ ಟೈಮೆಲ್ಲ ಅಂದರೆ 2 ವರ್ಷ ಬರೋಕ್ಕಿಂತ ಮುಂಚೆ ಸೊ 1 ವರ್ಷದ ಬಿಎಡ್ಗೆ ಎಂಟ್ರೆನ್ಸ್ ಎಕ್ಸಾಮ್ ಕೂಡ ಇತ್ತು. ಸೊ ಎಂಟ್ರೆನ್ಸ್ ಎಕ್ಸಾಮ್ ಕೂಡ ಇರುತ್ತೆ. ಸೊ ಅಂಥವರು ಎಂಟ್ರೆನ್ಸ್ ಎಕ್ಸಾಮನ್ನು ಬರೆದು ಅದರಲ್ಲಿ CET ಅಂದರೆ CET ಅಂತ ಕನ್ಸಿಡರ್ ಮಾಡ್ತಾರೆ. ಎಂಟ್ರೆನ್ಸ್ ಎಕ್ಸಾಮ್ನ CET ಅಂತ ಕನ್ಸಿಡರ್ ಮಾಡ್ತಾರೆ. ಅದನ್ನು ಸೀಟನ್ನು ಹಂಚಿಕೆ ಮಾಡ್ತಾರೆ. ಎಂಟ್ರೆನ್ಸ್ ಎಕ್ಸಾಮ್ ಮೇಲೆ ಸೀಟನ್ನು ಹಂಚಿಕೆ ಮಾಡ್ತಾರೆ. ಇನ್ನು ಯಾರು BA ಮತ್ತು ಲೈಕ್ ಎಕ್ಸಾಂಪಲ್ ಒಂದು BA complete ಮಾಡಿ ಮತ್ತು MAನೂ ಕೂಡ ಕಂಪ್ಲೀಟ್ ಮಾಡಿರ್ತೀರ. ಸೊ ಇಂಥವ್ರು ಏನು ಮಾಡ್ಬೋದು, ಇಂಥವ್ರು 1 ವರ್ಷದ ಬಿಎಡ್ಗೆ ಎಲಿಜಿಬಲ್ ಇರ್ತಾರೆ. ಯಾರು BA ಮಾಡಿ ಮತ್ತು ಅಥವಾ BSc ಅಥವಾ MSc ಮಾಡಿರ್ತಾರೋ ಅಥವಾ BA ಅಥವಾ MA ಮಾಡಿರ್ತಾರೋ, ಇವರೇನು 1 ವರ್ಷದ 1 Year B.Ed ಕೋರ್ಸ್ಗೆ ಅರ್ಹರಾಗಿರ್ತೀರ. ಸೊ ಇವರು 1 ವರ್ಷದ ಬಿಎಡ್ ಕೋರ್ಸ್ಗೆ ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದಾಗಿರುತ್ತೆ. ಓಕೆನಾ? ಇನ್ನು BA, BCom, BSc, PG complete ಆಗಿರಲ್ಲ. ಓಕೆನಾ? ನಿಮ್ಮದು BA ಅಥವಾ BSc ನೋಡಿ, BA ಆಗಿರುತ್ತೆ ಮತ್ತು BSc ಆಗಿರುತ್ತೆ ಮತ್ತು BCom ಆಗಿರುತ್ತೆ. ನಿಮ್ಮದೇನು PG complete ಆಗಿರಲ್ಲ, MA course ಅಥವಾ MEd, okay, MA ಅಥವಾ MSc ಈ ಕೋರ್ಸು ಕಂಪ್ಲೀಟ್ ಆಗಿರಲ್ಲ. ಸೊ ಅಂಥವ್ರು ಏನು ಮಾಡ್ಬೋದಪ್ಪ ಅಂದರೆ, ಇಂಥವರು ನೆಕ್ಸ್ಟು ಏನು ಮಾಡ್ಬೋದು, 2 ವರ್ಷದ ಬಿಎಡ್ ಇವರಿಗೆ ಅನ್ವಯಿಸುತ್ತೆ. ಓಕೆನಾ? ಯಾರು BA, BSc, BCom complete ಆಗಿ 2 ವರ್ಷದ ಬಿಎಡ್ ಇವ್ರು ಮಾತ್ರ ಮಾಡ್ಬೋದು. ನಿಮ್ಮ PG ಆಗಿರಲ್ಲ, ಮತ್ತು ನಿಮಗೆ 2 ವರ್ಷದ ಬಿಎಡ್ ಅನ್ವಯಿಸುತ್ತೆ. ಸೊ ಇನ್ನು ಯಾರು 1 ವರ್ಷದ ಬಿಎಡ್ಗೆ ಅರ್ಹರು, ಯಾರು 2 ವರ್ಷದ ಬಿಎಡ್ಗೆ ಅರ್ಹರು, ಎಮ್ಎಡ್ಗೆ 1 ವರ್ಷ ಯಾರು ಅರ್ಹರು, 2 ವರ್ಷಕ್ಕೆ ಯಾರು ಅರ್ಹರು ಅಂತ ಹೇಳಿ ಇದೇ ವಿಡಿಯೋದಲ್ಲಿ ಎಲ್ಲದನ್ನು ಕೂಡ ಹೇಳಿದ್ದೀನಿ. ನಿಮಗೆ ಅರ್ಥ ಆಗದೇ ಇದ್ದರೆ ಇನ್ನೊಂದು ಸತಿ ನೋಡಿ, ರಿಯಲಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಈ ಕೋರ್ಸ್ ಬಗ್ಗೆ ಏನಾದರೂ ನಿಮಗೆ ಗೊತ್ತಾಗದೇ ಇದ್ದರೆ ಅಂತ ಹೇಳ್ತಾ. ಸೊ ಇನ್ನೂ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಎಲ್ಲ ಕಾಂಪಿಟೇಟಿವ್ ಪುಸ್ತಕ ಕೂಡ ಅವೈಲೇಬಲ್ ಇದೆ. ಅನ್ಸೂಯ ಪರಗಿ ಪುಸ್ತಕ ಕೂಡ ಅವೈಲೇಬಲ್ ಇದೆ. ಬೇರೆ ಎಲ್ಲ ರೀತಿಯ ಪುಸ್ತಕ ಕೂಡ ಲೈಕ್ IAS ಇಂದ ಹಿಡಿದು KAS ಇಂದ ಹಿಡಿದು ಬಿಎಡ್ ಪುಸ್ತಕಗಳು ಕೂಡ ಅವೈಲೇಬಲ್ ಇದೆ. ಮತ್ತು NCERT PDF ಏನಾದರೂ ಬೇಕಿದ್ದರೆ ಸೋಷಿಯಲ್ ಮತ್ತು ಸೈನ್ಸ್ ಎರಡು ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Take care.